ಶಿರಾ ತಾಲೂಕಿನ ಗುಂಡಪ್ಪ ಚಿಕ್ಕೇನಹಳ್ಳಿಯ ಶ್ರೀ ಗುಂಡಾಂಜನೇಯ ದೇವಸ್ಥಾನದ ಆವರಣದಲ್ಲಿ ಜಲಾನಯನ ಅಭಿವೃದ್ಧಿ ಘಟಕ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಎರಡು ಪಾಯಿಂಟ್ ಸೊನ್ನೆ ಯೋಜನೆಯಡಿ ರಾಜ್ಯ ಮಟ್ಟದ ಜಲಾನಯನ ಮಹೋತ್ಸವ ಅಭಿಯಾನದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ, ಕೃಷಿ ಉದ್ಘಾಟನೆಗೆ ಮೂಲಭೂತ ಸಂಪನ್ಮೂಲಗಳಾದ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಜಲಾನಯನದ ಮೂಲ ಉದ್ದೇಶ ಓಡುವ ನೀರನ್ನ ನಡೆಯುವಂತೆ ಮಾಡಿ, ನಡೆಯುವ ನೀರನ್ನ ನಿಲ್ಲುವಂತೆ ಮಾಡಿ, ನಿಂತ ನೀರನ್ನ ಇಂಗುವಂತೆ ಮಾಡುವುದು ಹಾಗೂ ಮಣ್ಣಿನ ಸವಕಳಿ ಹಾಗೂ ಫಲವತ್ತತೆಯನ್ನ ಕಾಪಾಡುವುದಾಗಿದೆ ಎಂದರು.
ಸೇದಬಾವಿ ಸೇದಬಾವಿ ಮಾಡ್ತಾ ಇದ್ವಿ, ನೀರನ್ನ ವ್ಯವಸಾಯಕ್ಕೆ ತೆಗೆಯುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಅವೆಲ್ಲ ಮಾಡಿ ನಾನು ಅನುಭವಿಸಿ ಇವತ್ತು ನಮ್ಮ ಜನ ಅದನ್ನು ಅನುಭವಿಸಬಾರ್ದು. ತಾಂತ್ರಿಕತೆ ಇರಬೇಕು, ಮಾಹಿತಿ ಇರಬೇಕು, ವೈಜ್ಞಾನಿಕವಾಗಿರ್ಬೇಕು, ಸಹಾಯ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡೋದ್ರ ಜೊತೆಗೆ ನಾನು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ಸಿರಾದಲ್ಲಿ ಸಿರಾ ಯಾವ ರೀತಿಯಾಗಿತ್ತು ಅಂತ ಹೇಳ್ತಾರೆ. ನಾನು ಬರೋದಕ್ಕಿಂತ ಮುಂಚೆ ಯಾವ ರೀತಿಯಾಗಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಸಿರಾದಲ್ಲಿ ಏನಾಗಿದೆ ಪರಿವರ್ತನೆ ಅಂತ ಹೇಳಿದ್ರೆ ಅಂತರ್ಜಲ ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಎಲ್ಲಿ ನೋಡಿದ್ರು ಕೂಡ ಬೋರ್ವೆಲ್ಗಳು, ಎಲ್ಲಿ ನೋಡಿದ್ರು ಬೋರ್ವೆಲ್ಗಳು ಹಾಕ್ತಾ ಇದ್ದಾರೆ. ಆಮೇಲೆ ಬರ್ತಾ ಇರ್ತಕ್ಕಂಥದ್ದು ಎಷ್ಟಂದ್ರೆ ಅಡಿಕೆ, ಅಡಿಕೆ ಎಷ್ಟು ಸುಮಾರು ಐವತ್ತು ಮೂರು ಸಾವಿರ ಎಕರೆ ಅಡಿಕೆ ಬರ್ತಾ ಇದೆ. ಐವತ್ಮೂರು ಸಾವಿರ ಎಕರೆ ಅಡಿಕೆ ಬರ್ತಾ ಇದೆ. ಮತ್ತು ಹತ್ತಿ, ಹತ್ತಿ ಸುಮಾರು ನಲವತ್ತು ಸಾವಿರ ಎಕರೆ, ನಲವತ್ತು ಸಾವಿರ ಎಕರೆ ಹತ್ತಿ ಬೀಜ, ಬೀಜ ಉತ್ಪಾದನೆ ಮತ್ತು ಬಿಟಿ ಕಾಟನ್ ಅಂತ ಹೇಳಿ, ಬಿಟಿ ಕಾಟನ್ ಅಂತಕ್ಕಂಥದ್ದನ್ನ ನಾನು ಕೃಷಿ ಮಂತ್ರಿ ಆದಂಥ ಸಂದರ್ಭದಲ್ಲಿ ಅದನ್ನು ಬಿಡುಗಡೆ ಮಾಡಿದ್ದು. ಆ ಆ ಬಿಟಿ ಕಾಟನ್ ಅನ್ನ ಹೆಚ್ಚು ಬಳಕೆ ಆಗ್ತಾ ಇರ್ತಕ್ಕಂಥದ್ದು. ಸುಮಾರು ಹತ್ತರಿಂದ ಹದಿನೈದು ಜಿನ್ನಿಂಗ್ ಫ್ಯಾಕ್ಟರಿಗಳಿದೆ ನಮ್ಮಲ್ಲಿ. ಮೊದಲೆಲ್ಲ ಜಿನ್ನಿಂಗ್ ಫ್ಯಾಕ್ಟರಿ ಅಂದ್ರೆ ಗೊತ್ತಿರಲಿಲ್ಲ ನಮಗೆ. ಜಿನ್ನಿಂಗ್ ಫ್ಯಾಕ್ಟರಿ ಇವತ್ತು ಹತ್ತು ಹದಿನೈದು ಫ್ಯಾಕ್ಟರಿಗಳಿದೆ. ಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಕೆಲಸ ಮಾಡ್ತಾರೆ. ಸೊ ಈ ರೀತಿಯಾದಂಥ ಪರಿವರ್ತನೆ ಆಗಬೇಕಾದಾಗ ಇವತ್ತು ನನ್ನ ಮತ್ತು ರೈತರ ಆ ಬಾಂಧವ್ಯ ಮತ್ತು ನಿರಂತರವಾದಂಥ ಪ್ರಯತ್ನದಿಂದ ಮಾಡೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ವಾಟರ್ ಶೆಡ್ ಕಾರ್ಯಕ್ರಮದ ಮಹೋತ್ಸವದಲ್ಲಿ ನಾವೆಲ್ಲರೂ ಕೂಡ ಪ್ರತಿಜ್ಞೆ ಮಾಡಿದ್ದೇವೆ. ಮತ್ತೊಮ್ಮೆ ಜ್ಞಾಪಕಳಿ, ನೀರನ್ನ ಎಲ್ಲೋ ಒಂದು ಕಡೆಗೆ ಹಸಿವು ಮುಕ್ತವಾಗಿರ್ತಕ್ಕಂಥ ಕರ್ನಾಟಕವನ್ನಾಗಿ ಮಾಡ್ತಕ್ಕಂಥ, ಹಸಿವು ಮುಕ್ತವಾಗಿ ಮಾಡಬೇಕಾದಾಗ ಪೌಷ್ಟಿಕ ಆಹಾರಗಳನ್ನು ಬೇಕು. ಪೌಷ್ಟಿಕ ಆಹಾರಗಳನ್ನು ಬೆಳಿಬೇಕು ಅಂತ ಹೇಳಿದಾಗ ನಾವು ನೋಡಿದ್ವಿ ಈಗ ಆರ್ಕ, ನವಣೆ, ಕೊರಲೆ ಎಲ್ಲದೂ ಕೂಡ ಅದನ್ನ ಅದನ್ನ ಉದ್ಘಾಟನೆ ಮಾಡೋದ್ರ ಮುಖಾಂತರ ತೋರಿಸಿದ್ವಿ. ಆ ರೀತಿಯಾಗಿ ಬೆಳೆಗಳನ್ನ ಬೆಳೆದು ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಆರೋಗ್ಯವನ್ನ ಕಾಪಾಡ್ಕೋಬೇಕಾದಾಗ ಬೆಳಿಗ್ಗೆ ಎದ್ದ ತಕ್ಷಣ ಆಸ್ಪತ್ರೆಗೆ ಹೋಗೋದನ್ನು ಬಿಟ್ಟು ನೀವು ಒಳ್ಳೆ ಆಹಾರವನ್ನ ಈ ರೀತಿಯಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳು ಇರ್ತಕ್ಕಂಥ ಆಹಾರವನ್ನ ಉಪಯೋಗಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಿಮಗೆ ನಿಮ್ಮ ಆರೋಗ್ಯನೂ ಕೂಡ ಉಳಿತದೆ, ದೇಹ ಆರೋಗ್ಯನೂ ಕೂಡ ಉಳಿತದೆ, ನಿಮ್ಮ ಬುದ್ಧಿನೂ ಕೂಡ ಬೆಳೀತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಆಸ್ಪತ್ರೆಗೆ ಹೋಗೋದನ್ನು ಕಡಿಮೆ ಮಾಡಿ ಇವತ್ತು ನಿಮಗೆ ಕಾಡಿನಲ್ಲಿ ಅಥವಾ ನಿಮ್ಮ ಹೊಲದ ಬದುನಲ್ಲಿ ಇರ್ತಕ್ಕಂಥ ತಿಂತಕ್ಕಂಥ ಕೆಲಸವನ್ನು ಮಾಡಿದ್ರೆ ನೀವೆಲ್ಲರೂ ಕೂಡ ಆರೋಗ್ಯವಂತರಾಗಿ ಬದುಕಲು ಸಾಧ್ಯ.
ಡಿಜಿಟಲ್ ಮಾಧ್ಯಮದ ಮುಖಾಂತರ ಟಿಬಿ ಜಯಚಂದ್ರ ಅವರು ಡಬ್ಲ್ಯೂಬಿಸಿ ಮತ್ತು ಪಿಎಂಕೆಎಸ್ವೈ ವತಿಯಿಂದ ತುಮಕೂರು ಜಿಲ್ಲೆಯಲ್ಲಿ ನಿರ್ಮಿಸಿದ ಮಣ್ಣು ಮತ್ತು ನೀರು ಕಾಮಗಾರಿಗಳ ಲೋಕಾರ್ಪಣೆ, ಐಡಬ್ಲ್ಯೂಎಂಪಿ ಯೋಜನೆಯ ಅನುಷ್ಠಾನ ಮಾಡಲಾದ ಕಾಮಗಾರಿಗಳ ಪುನರುಜ್ಜೀವನ ಕಾಮಗಾರಿಗಳಿಗೆ ಚಾಲನೆ ನೀಡಿದರು.
ಕಟ್ಟೆಗಳು, ಕೆರೆಗಳೆಲ್ಲ ಫುಲ್ ಒಂದು ಹಳ್ಳಿ ಮಾಡಲ್. ಕೃಷಿ ಹೊಂಡ, ನಾಲಾ ಬದು ಎಲ್ಲ ಮಾಡಿ ಮಳೆ ನೀರು ಹರಿದೋಗ್ದಂಗೆ ಹಿಂಗೆ ಇಟ್ಕೊಂಡು ಬರ್ಬೇಕು. ಅದೇ ವಾಟರ್ ಒಂದು ಜಲಾನಯನ ಪ್ರದೇಶ.
ರಾಜ್ಯದ ಜಲಾನಯನ ಜನಬಾಗಿನದಾರ ಕಪ್ ವಿಜೇತರಿಗೆ ಹಾಗೂ ಜಿಲ್ಲೆಯ ಶ್ರೇಷ್ಠ ಕೃಷಿ ವಿಜೇತರಿಗೆ ಸನ್ಮಾನ ಮಾಡಲಾಯಿತು. ಬೇವನಹಳ್ಳಿ, ಚಂಗಾವರ ಮತ್ತು ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳಿಗೆ ಹನ್ನೊಂದು ಲಕ್ಷ ರೂಪಾಯಿ ಮೊತ್ತದ ಐದು ಸೀಟರ್ ರಿವರ್ಸಿಬಲ್ ಡೆಸ್ಕ್ ವಿತರಣೆ ಮಂಜೂರಾತಿ ಪತ್ರ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ತುಂತುರು ನೀರಾವರಿ ಘಟಕಗಳು, ಜೇನುಪೆಟ್ಟಿಗೆಗಳನ್ನು ಫಲಾನುಭವಿ ರೈತರಿಗೆ ವಿತರಿಸಲಾಯಿತು. ಜಾನುವಾರುಗಳಿಗೆ ಆರೋಗ್ಯ ಶಿಬಿರ ಏರ್ಪಡಿಸಿ ಔಷಧಿಯನ್ನ ನೀಡಲಾಯಿತು. ರಾಜ್ಯದ ಶಿವಮೊಗ್ಗ, ಯಾದಗಿರಿ, ಚಿಕ್ಕಮಗಳೂರು, ಚಾಮರಾಜನಗರ ಜಿಲ್ಲೆಗಳಿಂದ ಜಂಟಿ ಕೃಷಿ ನಿರ್ದೇಶಕರು ಹಾಗೂ ಅಧಿಕಾರಿಗಳು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.